ನಾನು ಕಳೆದ ಎರಡು ದಿನಗಳಿಂದ ಗುಜರಾತ್ನಲ್ಲಿದ್ದೇನೆ. ನಿನ್ನೆ ನಾನು ವಡೋದರಾ, ದಾಹೋದ್, ಭುಜ್, ಅಹಮದಾಬಾದ್ ಮತ್ತು ಇಂದು ಬೆಳಗ್ಗೆ ಗಾಂಧಿನಗರಕ್ಕೆ ಭೇಟಿ ನೀಡಿದ್ದೇನೆ. ಎಲ್ಲಿ ಹೋದರೂ ಕೇಸರಿ ಸಮುದ್ರದ ಅಬ್ಬರದಂತೆ ದೇಶಪ್ರೇಮದ ಅಲೆ ಭಾಸವಾಗುತ್ತಿತ್ತು. ಕೇಸರಿ ಸಮುದ್ರದ ಅಬ್ಬರ, ತ್ರಿವರ್ಣ ಧ್ವಜ, ಹೃದಯದಲ್ಲಿ ಮಾತೃಭೂಮಿಯ ಮೇಲಿನ ಅಪಾರ ಪ್ರೀತಿ. ಇದೊಂದು ಅವಿಸ್ಮರಣೀಯ ದೃಶ್ಯವಾಗಿತ್ತು ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ದೇಹ ಎಷ್ಟೇ ಆರೋಗ್ಯಕರವಾಗಿದ್ರೂ ಮುಳ್ಳು ಚುಚ್ಚಿದರೆ ಇಡೀ ದೇಹಕ್ಕೆ ತೊಂದರೆಯಾಗುತ್ತದೆ. ಈಗ ನಾವು ಆ ಮುಳ್ಳನ್ನು ತೆಗೆದುಹಾಕಲು ನಿರ್ಧರಿಸಿದ್ದೇವೆ ಎಂದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಮಾತೆ ವಿಭಜನೆಯಾದಾಗ ಸರಪಳಿಯನ್ನು ಕತ್ತರಿಸುವ ಬದಲು ತೋಳುಗಳನ್ನು ಕತ್ತರಿಸಲಾಯಿತು. ದೇಶವನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಯಿತು. ಅದೇ ರಾತ್ರಿ ಕಾಶ್ಮೀರದಲ್ಲಿ ಮೊದಲ ಭಯೋತ್ಪಾದಕ ದಾಳಿ ನಡೆಯಿತು. ಪಾಕಿಸ್ತಾನವು ಮುಜಾಹಿದೀನ್ ಹೆಸರಿನಲ್ಲಿ ಭಯೋತ್ಪಾದಕರನ್ನು ಬಳಸಿಕೊಂಡು ದೇಶದ ಒಂದು ಭಾಗವನ್ನು ವಶಪಡಿಸಿಕೊಂಡಿತ್ತು. ಆ ದಿನ ಈ ಮುಜಾಹಿದೀನ್ಗಳನ್ನು ಕೊಂದಿದ್ದರೆ ಸರ್ದಾರ್ ಪಟೇಲ್ ಅವರ ಆಶಯ ನಮಗೆ ಪಿಒಕೆ ಸಿಗುವವರೆಗೆ ನಮ್ಮ ಶಸ್ತ್ರಾಸ್ತ್ರ ಪಡೆಗಳು ನಿಲ್ಲಬಾರದು ಎಂಬುದಾಗಿತ್ತು. ಆದರೆ ಯಾರೂ ಅವರ ಮಾತನ್ನು ಕೇಳಲಿಲ್ಲ. ಪರಿಣಾಮ ನಾವು ಕಳೆದ ಎಪ್ಪತ್ತೈದು ವರ್ಷಗಳಿಂದ ಭಯೋತ್ಪಾದನೆ ಸಮಸ್ಯೆ ಎದುರಿಸುತ್ತಿದ್ದೇವೆ ಎಂದರು. ಪಹಲ್ಗಾಮ್ ಕೂಡ ಇದಕ್ಕೆ ಒಂದು ಉದಾಹರಣೆಯಾಗಿದೆ. ನಾವು ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡಿ ಅವರನ್ನು ಮೂರು ಬಾರಿ ಸೋಲಿಸಿದ್ದೆವು. ಇದು ಧೈರ್ಯಶಾಲಿಗಳ ಭೂಮಿ. ಇಲ್ಲಿಯವರೆಗೆ ನಾವು ಪ್ರಾಕ್ಸಿ ಯುದ್ಧ ಎಂದು ಕರೆಯುತ್ತಿದ್ದೆವು. ಮೇ ಆರರ ನಂತರ ಕಂಡುಬಂದ ದೃಶ್ಯಗಳ ನಂತರ ಅದನ್ನು ಪ್ರಾಕ್ಸಿ ಯುದ್ಧ ಎಂದು ಕರೆಯಲು ಸಾಧ್ಯವಿಲ್ಲ. ಭಯೋತ್ಪಾದಕ ಅಡಗುತಾಣಗಳನ್ನು ಕೇವಲ ಇಪ್ಪತ್ತೆರಡು ನಿಮಿಷಗಳಲ್ಲಿ ಗುರುತಿಸಿ ನಾಶಪಡಿಸಿದಾಗ ಅದು ನಿರ್ಣಾಯಕ ಕ್ರಮವಾಗಿತ್ತು. ಈ ಬಾರಿ ಎಲ್ಲವನ್ನೂ ಕ್ಯಾಮೆರಾಗಳ ಮುಂದೆ ನಡೆಸಿದ್ದು, ಇನ್ನು ಯಾರೂ ಪುರಾವೆ ಕೇಳಲು ಸಾಧ್ಯವಿಲ್ಲ ಎಂದರು.